ಇದೇ ನೋಡ್ರಿ, ಅದು ಸ್ಫಟಿಕ ಬಿಟ್ಟಿದ್ದು. ಇದು ಹೆಚ್ಚು ಕಮ್ಮಿ ಒಂದು 2.5 ತಿಂಗಳ ಕುಳಿ ಕಬ್ಬು ನೋಡ್ರಿ ಅದು. ಈ ರೀತಿ ಬಂದೈತೆ ನೋಡ್ರಿ. ಅಂದ್ರೆ ಮುಂದೆ ಅಂದ್ರೆ ನಾವು ಯಾವ ರೀತಿ ನಿರ್ವಹಣೆ ಮಾಡ್ತೀವೋ ಆ ಇದ್ರ ಮೇಲೆ ಹೋಗ್ತೈತಿ. ಮೊದಲು ಪ್ರಯೋಗ ಮಾಡಿ ನೋಡ್ಬೇಕು ಯಾವುದೇ ಆಗಲಿ. ಹಂಗೆ ಇದನ್ನು ಮಾಡಬಾರ್ದು ನೋಡ್ರಿ. ಈಗ ತರ್ಕಕ್ಕೆ ನಿಲ್ಲದೈತಿ ಯಾವುದೇ ಯಾಕನು. ಅಂದ್ರೆ ಇದಕ್ಕೆ ಈ ಭೂಮಿ ಒಳಗೆ ಏನು ಮಾಡ್ರಿ ಏನಾಗ್ತೈತಿ ಅನ್ನೋದು ಇನ್ನೂ ಯಾರಿಗಿನ ಅಷ್ಟು ನಿಖರವಾಗಿ ಇನ್ನೂ ಮಾಹಿತಿ ಇಲ್ಲ. ಹಂಗೆ ಮಾಡ್ಕೋತ ಮಾಡ್ಕೋತ ಅದ್ರ ಮೇಲನ ಒಂದು ಅಧ್ಯಯನ ಮಾಡ್ಕೋತ ಹೋಗೋದೈತಿ. ಅದನ್ನ ತಿಳುವಳಿಕೆ, ಇದು ಮಾಡ್ರಿ ಹಿಂಗೆ ಆಕೈತಿ, ಇದು ಮಾಡ್ರಿ ಹಿಂಗೆ ಆಕೈತಿ ಗೊತ್ತೈತಿ. ಹಾನಿಕಾರಕದು ಇರ್ತಾವು, ಅಲ್ಯೂಮಿನಿಯಂ ಅದು ಎಲ್ಲರಿಗೂ ಗೊತ್ತೈತಿ ವಿಷಯ ಏನೈತಿ. ಆದ್ರೂ ನೋಡ್ಬೇಕು, ಎಷ್ಟು ಹಾನಿಕಾರಕ ಇರ್ತೈತಿ ಅಷ್ಟು ಒಂದು ಉಪಕಾರನೂ ಇರ್ತೈತಿ. ಹಂಗಾಗಿ ನೀವು ಕಬ್ಬಿನ ಬೆಳೆಗೆ ಏನು ಶಿಫಾರಸ್ ಪ್ರಕಾರ ಏನು ಇದೈತಲ್ಲ ಗೊಬ್ಬರ ಹಾಕೋದು, ಇದೇ ಸ್ವಲ್ಪ ದಂಡಿ ಕೂತ ಅದ್ರ ಬದಲ ನಿಮ್ಗೆ ಒಂದು ಎರಡು ವಿಷಯ ಹೇಳ್ತಾನೆ ಅದ್ರ ಬದಲ ಹೋಗೋಣ ಬರ್ರಿ.
ನೋಡ್ರಿ, ಕಬ್ಬಿನ ಬೆಳೆಗೆ ರಾಸಾಯನಿಕ ಯಾವ ರೀತಿ ಶಿಫಾರಸು ಇರ್ತೈತಿ ಅಂದ್ರೆ, ಇದು ಆರ್ಗ್ಯಾನಿಕ್ ಗೊಬ್ಬರ ಮೇಲೆ ಡಿಪೆಂಡ್ ಆಗ್ತೈತಿ. ಒಂದನೇದು ನಿಮ್ಗೆ ಎಕ್ಸಾಲಿನ ತಿಳ್ಕೊರಿ, ನೀವು ಒಂದು ವರ್ಷದ ಕಬ್ಬನ್ನ ತಿಳ್ಕೊರಿ. ಎಕರೆಗೆ ಎಷ್ಟು ಬರ್ತೈತಿ? 60ರಿಂದ 70 ಕೊಟ್ಟಿರ್ತಾರೆ ಅವ್ರು ಶಿಫಾರಸು. ಅದಕ್ಕೆ ಎಷ್ಟು 10 ಡಬ್ಬಿ ನೀವು, 10 ಟನ್, 10 ಡಬ್ಬಿ, 10 ಟನ್ ತಿಪ್ಪಿ ಗೊಬ್ಬರ, ಒಂದು ಹಸಿರೆಲೆ ಗೊಬ್ಬರ. ಇದ್ರ ಮೇಲೆ ಏನೈತಿ ನಿಮ್ಗೆ 100 ಕೆಜಿ ಸಾರಜನಕ, 30ರಿಂದ 40 ಕೆಜಿ ರಂಜಕ, 70ರಿಂದ 80 ಕೆಜಿ ನಿಮ್ಗೆ ಪೊಟ್ಯಾಶ್ ಇರ್ತಾರೆ. ಇದು ಎಲ್ಲಿ ಬದಕ ಬತ್ತು? ಇದು ನೀವು ಕೆಜಿ ಅಂದ್ರೆ ನೀವು ಚೀಲದ ಕೆಜಿ ಇರಂಗಿಲ್ಲ, ಪರ್ಸೆಂಟೇಜ್ ಕೆಜಿ ಬರ್ತೈತೆ ರೀ ಅದು. ನೀವು 2.5 ಚೀಲ, 2.25 ಚೀಲ ತೊಗೊಂಡಾಗ ನಿಮ್ಗೆ 46 ಕೆಜಿ ನಿಮ್ಮ ಸಾರಜನಕ ಆಯ್ತು ರೀ. ಒಂದು DAP ತೊಗೊಂಡ್ರೆ ನಿಮ್ಗೆ ಏನೈತಿ 23 ಕೆಜಿ ಆಯ್ತು ರೀ. ಹಿಂಗೆ ಪ್ರತಿಯೊಂದು ಲೆಕ್ಕ ಇರ್ತೈತಿ. ಆ ರೀತಿ ನೀವು ತೊಗೋಬೇಕು ಅದನ್ನ ಲೆಕ್ಕ. 80 ಕೆಜಿ ನೀವೇನು ಪೊಟ್ಯಾಶ್ ಅದು ಏನ್ರಲ್ಲ, ಹಂಗೆ ನೀವು ಜಾಸ್ತಿ ನೀವು ನಾನು 100 ಟನ್ ಹೋಗ್ತಾನು ಹಂಗೆ ಹಿಂಗೆ ಅಂತ ಏನು ಇರ್ತಿರ್ಲ, ಅದ್ರಂಗೆ ಅದ್ರ ತಕ್ಕಂಗೆ ನೀವು ದಿವ್ಸನೂ ಕೊಡ್ಬೇಕು ನೀವು. ಅಂದ್ರೆ ದೀಡ್ ವರ್ಷ ಈ ರೀತಿ ಟೈಮಿಂಗ್ ಕೊಡಬೇಕು. ಅದ್ರ ತಕ್ಕ ನೀವು ಈಗ ನೋಡ್ರಿ, ಈಗ ಒಂದು ವರ್ಷದ ಕಬ್ಬಿಗೆ ನೀವು 10 ಟನ್ ಹಾಕಿರ್ತೀರಿ ತಿಪ್ಪಿ ಗೊಬ್ಬರ. ಮತ್ತು ನಿಮ್ಗೆ ಅದ ನೀವು ಜಾಸ್ತಿ ತೊಗೋದ್ರೆ ಅದಕ್ಕಿಂತ ಜಾಸ್ತಿ ತೊಗೋರಿ. ಅಂದ್ರೆ 10, 15 ಟನ್ ಕಡ್ರಿ, 20 ಟನ್ ಕಡ್ರಿ. ಹಸಿರೆಲೆ ಗೊಬ್ಬರ ಅಂದ್ರೆ ಒಂದು ನಾವು ಈಗ ಒಂದು ತೊಗೊಂಡಿರ್ತೀವಿ, ಎರಡು ಎರಡು ತೊಗೋರಿ. ರಾಸಾಯನಿಕ ಗೊಬ್ಬರ ಇದ್ರ ಡಬಲ್ ತಗೋರಿ, ಅದೇನು ಮಾಡ್ತೈತಿ. 200 ಕೆಜಿ ಸಾರಜನಕ ತಗೋರಿ, 200, 220ರ ತನಕ, 180ರಿಂದ 200 ಕೆಜಿ ತನಕ ನೀವು ಪೊಟ್ಯಾಶ್ ತಗೋರಿ. 60ರಿಂದ 70 ಕೆಜಿ ರಂಜಕ ತಗೋರಿ. ಅದ್ರ ತಕ್ಕಂಗೆ ಅದು ಇರ್ತೈತಿ ಅಲ್ಲಿ. ಮತ್ತು ನೀವು ಎಲ್ಲರೂ ಬರೀ ಬೇರೆದವ್ರು ಯಾರ್ಯಾರು ಯಾರ್ಯಾರು ಏನು ಹೇಳಿರ್ತಾರೋ ಅದ್ರ ಪ್ರಕಾರ ನೀವು, ನಾವು ಬರೀ ರಾಸಾಯನಿಕ ಅಟ್ಟ ನೋಡ್ತೀರಿ. ನಾವು 100 ಟನ್ ಅಂದ್ರೆ ರಾಸಾಯನಿಕ ಇಷ್ಟ ಹಾಕೋಬೇಕು, ಎಷ್ಟು ಇದು ಮಾಡ್ಬೇಕಂತಂದು. ಅದ್ರ ತಕ್ಕ ನೀವು ಮೊದ್ಲು ಆರ್ಗ್ಯಾನಿಕ್ದು ಒಂದು ಸ್ವಲ್ಪ ವಿಚಾರ ಮಾಡಿರಿ ಮುಂದೆ. ಅವ್ರು ಎಷ್ಟು ಆರ್ಗ್ಯಾನಿಕ್ ಹಾಕಿರ್ತಾರೋ, ಎಷ್ಟು ದಿವ್ಸ ಕೊಟ್ಟಾರೋ ಅದ್ರ ಮೇಲೂ ಅದು ಒಂದು ವಿಷಯ ಇರ್ತೈತಿ.